Hi friends, welcome back to my YouTube channel. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡ್ತಿಲ್ಲ ಅಂದರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ಬಂದು ನೈಟ್ ಮೇಲೆ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏಕೆಂದರೆ ನನ್ನ ಫೋನ್ದು ಸ್ಕ್ರೀನ್ ಗಾರ್ಡ್ ಓಪನ್ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ ನಾನು ವೀಡಿಯೋ ಮಾಡೋದಕ್ಕಾಗಲಿಲ್ಲ. ನೆನ್ನೆನೂ ಕೂಡ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಸೊ ಅದಕ್ಕೆ ಇವತ್ತು ನೈಟ್ ಮೇಲೆ ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಆ ಶಾಪಿಗೆ ಹೋಗ್ತಾ ಇದ್ದೀವಿ. ನಮ್ಮ ಹಸ್ಬೆಂಡ್ ಹೇಳಿದರು ಆಗಲೇ ಸ್ಕ್ರೀನ್ ಗಾರ್ಡ್ ಹಾಕಿಸ್ಕೊಡ್ತೀನಿ ಅಂತ, ಬಟ್ ನಾನೇ ಕೇಳಲಿಲ್ಲ ಅವ್ರ ಮಾತನ್ನ. ಇಲ್ಲ ಬಿಡಿ, ಮನೇಲೇ ಇರ್ತೀನಲ್ವ, ಇನ್ನೇನಕ್ಕೆ ನಾನು ಹಾಕಿಸ್ಕೊಳಲ್ಲ ಅಂತಂದಿದ್ದೆ. ಅದಕ್ಕೋಸ್ಕರ ಇವತ್ತು ಬೇರೆ ಓಪನ್ ಆಗಿಬಿಟ್ಟಿತ್ತು ಮೊನ್ನೆನೇ, ಅದಕ್ಕೋಸ್ಕರ ಇವತ್ತು ಹೋಗಿ ಹಾಕಿಸ್ಕೊಬರೋಣ ಅಂದ್ಬಿಟ್ಟು ಇಲ್ಲಿ ಪ್ಲೇ ಫೋನ್ಗೆ ಅಂತ ಬಂದಿದ್ದೀನಿ ಅಲ್ಲಿ ಶಾಪಿಗೆ. ಸೊ ಹಾಕಿಸ್ಕೊಂಡಾದ್ಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಇವಾಗ ತಾನೇ ಸ್ಕ್ರೀನ್ ಗಾರ್ಡ್ ಹಾಕಿಸ್ಕೊಂಡು ಮನೆಗೆ ಹೊರಟಿದ್ದೀವಿ. ಅವ್ರು ಬಂದು ಟೂ ಹಂಡ್ರೆಡ್ ರುಪೀಸ್ ಹೇಳಿದ್ರು ಒಂದು ಸ್ಕ್ರೀನ್ ಗಾರ್ಡ್ಗೆ, ಅದು ಗೊರೆಲ್ಲ ಕಂಪ್ನಿದು. ಸೊ ನಾನು ನಮ್ಮ ಮನೆಯವರು ಏನು ಕೇಳಿದ್ರು, ಒನ್ ಟೂ ಹಂಡ್ರೆಡ್ ರುಪೀಸ್ ಎಲ್ಲ ಜಾಸ್ತಿ ಆಯಿತು, ಒನ್ ಫಿಫ್ಟಿ ರುಪೀಸ್ ಲಾ ಫೈನಲ್ ಲಾಸ್ಟ್ ಮಾಡ್ಕೊಳ್ಳಿ ಅಂತಂದರು. ಅವರು ಒನ್ ಏಯ್ಟಿ ಅಂತಂದರು. ಅಂತೂ ಇಂತೂ ನಮ್ಮ ಮನೆಯವರು ಚೌಕಾಸಿ ಮಾಡಿಬಿಟ್ಟು ಒನ್ ಫಿಫ್ಟಿ ರುಪೀಸ್ ಕೊಟ್ಬಿಟ್ಟು ಸೊ ಇವಾಗ ಮರಣೆಗೆ ಹೊರಟಿದ್ದೀವಿ. ಏನಂದರೆ ಒನ್ ಆ್ಯಂಡ್ ಹಾಫ್ ಇಯರ್ಸ್ ಆಗೋಗಿತ್ತು ಅದು ಸ್ಕ್ರೀನ್ ಗಾರ್ಡ್ ಹಾಕಿಸ್ಕೊಂಡು. ಫೋನ್ ತೊಗೊಂಡಾಗಿಂದ ಹೊಸದು ನಾನು ಹಾಕಿಸೇ ಇರಲಿಲ್ಲ. ನಮ್ಮ ಮನೆಯವ್ರು ಹಾಕಿಸ್ಕೊಡ್ತೀನಿ ಅಂತಂದಿದ್ರು, ಬಟ್ ನಾನು ಬೇಡ, ಮನೆಯಲ್ಲೇ ಇರ್ತೀನಲ್ವ, ಏನು ಅವಶ್ಯಕತೆ ಇರಲ್ಲ ಅಂತಂದಿದ್ದೆ. ಬಟ್ ಇವಾಗ ಓಪನ್ ಆಗಿಬಿಟ್ಟಿದ್ದಲ್ಲ, ಅದಕ್ಕೋಸ್ಕರ ಹಾಕಿಸ್ಕೊಂಡೆ. ಫ್ರೆಂಡ್ಸ್, ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ಕೊಳ್ತಾ ಇದ್ದೀನಿ. ಅಡುಗೆ ಮನೆಗೆ ಬಂದಿದ್ದೀನಿ ಅಡುಗೆ ಮಾಡೋದಕ್ಕೆ. ಸೊ ನೈಟ್ ಡಿನ್ನರ್ ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಚಿಕನ್ ಫ್ರೈ ಇದೆ, ಚಿಕನ್ ಫ್ರೈಗೆ ಕಾಂಬಿನೇಷನ್ ಆಗಿ ರೈಸ್ ಏನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು, ಸೊ ಅದಕ್ಕೋಸ್ಕರ ಬಗಾರ ರೈಸ್ ಮಾಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡೆ. ಅದಕ್ಕೋಸ್ಕರ ರೆಸಿಪಿಗೆ ಏನೇನು ಬೇಕಾಗುತ್ತೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಹಾಗೆ ನಿಮ್ಮ ಹತ್ರನೂ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ನನ್ನ ಸ್ಟೈಲಲ್ಲಿ ಯಾವ ಥರ ಬಗಾರ ರೈಸ್ ಮಾಡ್ಕೊಳ್ತೀನಿ ಅಂತ ಅಂದ್ಬಿಟ್ಟು. ಏಕೆಂದರೆ ಇದು ನನಗೆ ಸಿಕ್ಕಾಪಟ್ಟೆ ಇಷ್ಟ ಈ ರೈಸು. ಸೊ ಏಕೆಂದರೆ ಜಸ್ಟ್ ಟೂ ತ್ರೀ ಮಿನಿಟ್ಸಲ್ಲಿ ಆಗೋಗುತ್ತೆ, ಅದಕ್ಕೋಸ್ಕರ ಚಟ ಚಟ್ ಪಟ ಪಟ್ ಥರ. ಸೊ ಇಲ್ಲಿ ಮೊದಲಿಗೆ ಒಂದೂವರೆ ಲೋಟದ ಗಾ ಗ್ಲಾಸ್ ಅಷ್ಟು ಅಕ್ಕಿನ ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸಿಟ್ಕೊಂಡಿದ್ದೀನಿ. ಹಾಗೆ ಒನ್ ಮೀಡಿಯಮ್ ಸೈಜ್ ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾಲ್ಕು ಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಮಾತ್ರ ಕಟ್ ಮಾಡಿ ಇಟ್ಕೊಳ್ಳಿ. ಸೊ ಇಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕುದು ಪುದೀನಾನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಜಿ ಆರ್ ಪಿ ತುಪ್ಪ, ರುಚಿಗೆ ತಕ್ಕಷ್ಟು ಉಪ್ಪಿಟ್ಕೊಂಡಿದ್ದೀನಿ. ಹಾಗೆ ಒನ್ ಟೇಬಲ್ ಸ್ಪೂನ್ ಎಣ್ಣೆ, ಇಲ್ಲಿ ಸ್ಪೈಸಸ್ ಇಟ್ಕೊಂಡಿದ್ದೀನಿ. ಬನ್ನಿ ಯಾವ ಥರ ನನ್ನ ಸ್ಟೈಲಲ್ಲಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಿಮ್ಮ ಹತ್ರ ತೋರಿಸ್ಕೊಡ್ತೀನಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ಇಲ್ಲಿ ಮೊದಲಿಗೆ ನಾನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಒನ್ ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಸೊ ಎಣ್ಣೆ ಕಾದ್ಮೇಲೆ ನೋಡಿ, ಎರಡು ಪಲಾವ್ ಎಲೆ ತೊಗೊಂಡಿದ್ದೀನಿ, ಸ್ಟಾರ್ ಹೂವು ತೊಗೊಂಡಿದ್ದೀನಿ, ಮೂರು ಸ್ಟಾರ್ ಹೂವು, ಹಾಗೆ ಒಂದು ಎಂಟು ಲವಂಗ ತೊಗೊಂಡಿದ್ದೀನಿ, ಮೂರು ಏಲಕ್ಕಿ ತೊಗೊಂಡಿದ್ದೀನಿ, ಹಾಗೆ ಒಂದು ಚಕ್ಕೆ ತೊಗೊಂಡಿದ್ದೀನಿ. ಇಲ್ಲಿ ಬಂದು ಕಾಲು ಟೀ ಸ್ಪೂನು ಕಾಲು ಸೂ ಕಾಲು ಸೊಂಪು ಕಾಲು ಸೊಂಪು ಅದು, ಮತ್ತು ಒನ್ ಟೀ ಸ್ಪೂನು ಜೀರಿಗೆ ತೊಗೊಂಡಿದ್ದೀನಿ. ಇದು ಬಂದು ಒನ್ ಟೀ ಸ್ಪೂನಷ್ಟು ಮೆಣಸು ತೊಗೊಂಡಿದ್ದೀನಿ. ಈ ಮೂರನ್ನೂ ಹಾಕ್ಕೊಳ್ತೀನಿ ಹಂಗೆ. ಸೊ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಬಿಡ್ತೀನಿ. ಇದು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ನಾನು ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಈರುಳ್ಳಿನ. ಸೊ ಇಲ್ಲಿ ಎರಡು ಈರುಳ್ಳಿ ಮೀಡಿಯಮ್ ಸೈಜು ಈರುಳ್ಳಿ ತೊಗೊಂಡಿದ್ದೀನಿ, ಹಾಗೆ ನಾಲ್ಕು ಮೆಣಸಿನ್ಕಾಯಿ ತೊಗೊಂಡಿದ್ದೀನಲ್ವ, ಅದನ್ನ ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಘಾಟು ನನಗೆ ಘಾಟು ಅಂದರೆ ಆಗಲ್ಲ, ಘಾಟು ಅಂತಲ್ಲ, ಸ್ಮೆಲ್ ಅಂದರೆ ಆಗಲ್ಲ, ಇರಿಟೇಟ್ ಆಗ್ತಾ ಇರುತ್ತೆ. ಇಲ್ಲಿ ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ ನಾನು. ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೋಬೇಕು, ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕು. ಏನಪ್ಪ ಬಾ ಬಾರ್ ಬಂಗಾರ. ನೋಡಿ ನನ್ನ ಮಗನೂ ಬಂದ. ಇಲ್ಲಿ ಪುದೀನ ಕೊತ್ತಂಬರಿ ಹಾಕೊಳ್ತಾ ಇದ್ದೀನಿ. ಕಾಟ ಬಿಟ್ಟ ಪಪ್ಪು. ಇದು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ತರ್ಟಿ ಸೆಕೆಂಡ್ ಸಾಕು ಫ್ರೈ ಮಾಡ್ಕೊಳ್ಳೋದಕ್ಕೆ. ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಸುಮ್ಮನೆ ಇರಬೇಕು, ಅವೆಲ್ಲ ಮುಟ್ಟಬಾರ್ದು. ನೋ ಅಪ್ಪು ನೋ, ನೀನು ಗುಡ್ ಬಾಯ ಬ್ಯಾಡ್ ಬಾಯ? ಅವೆಲ್ಲ ಮುಟ್ತಾರ. ಇಲ್ಲಿ one medium size tomato cut ಮಾಡಿ ಇಟ್ಕೊಂಡಿನಲ್ಲ, ಅದನ್ನ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಇದು ಒಂದು ನಿಮಿಷ ಆದರೂ ಟೊಮೆಟೊ ಫ್ರೈ ಆಗಲಿ. ಫ್ರೈ ಮಾಡೋಕೆ ಇಟ್ಟಿದ್ದೀನಿ. ಈಗ ಬೇಕಾ? ಆಯ್ತಾ? ಹ್ಞೂ ಹ್ಞೂ thank you ಹೇಳು ಮಮ್ಮಿಗೆ. Thank you. ಹ್ಞೂ ಈಗ ಅಲ್ಲಿ ಹೋಗಿ ಟಿ ವಿ ನೋಡ್ತೀಯಾ? ಬೇಡ ಬೇಡ, ನಾನು ಮಾಡ್ತೀನಿ, ನಾನು ಮಾಡ್ತೀನಿ ನೋಡಿ. ಇದು ಹಾಗೆ ಮಿಕ್ಸ್ ಮಾಡ್ಕೊಳ್ತಾ ಇರಿ, ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ಫ್ರೈ ಮಾಡಾದ್ಮೇಲೆ ಇದು ಫ್ರೈ ಆಗ್ತಾ ಇರಲಿ. ಇದಕ್ಕೆ ನಾನು ಉಪ್ಪು ಹಾಕೋಬಿಡ್ತೀನಿ, ರುಚಿಗೆ ತಗಷ್ಟು ಉಪ್ಪು ಹಾಕೊಳ್ಳಿ. ಏನಾಯ್ತಪ್ಪ ಏನಾಯ್ತಪ್ಪ? ಬೇಡ, ಅವೆಲ್ಲ ಮುಟ್ಟಬಾರ್ದು. ಇವನ್ನ ಟಿ ವಿ ಹತ್ರ ಕುಂಡ್ರಿಸ್ಬಿಟ್ಟು ಬರ್ತೀನಿ ರೀ. ನೋಡಿ, ಇದು ಫ್ರೀ ಫ್ರೈ ಆಗ್ತಾ ಇದೆ. ಸೊ ಇದಕ್ಕೆ ಇವಾಗ ನಾನು ಮೂರು ಲೋಟ ನೀರು ಹಾಕ್ಕೊಳ್ತೀನಿ. ಒಂದು, ಎರಡು, ಮೂರು. ನೋಡಿ, ಮೂರು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದಮೇಲೆ ಅಕ್ಕಿ ಹಾಕ್ಕೊಳ್ತೀನಿ. ಕುದಿ ಬರಲಿ. ನೋಡಿ, ಇದು ಕುದಿ ಬರ್ತಾ ಇದೆ. ಇವಾಗ ಅಕ್ಕಿ ಹಾಕ್ಕೊಳ್ಳೋಣ ಇದಕ್ಕೆ. ನೋಡಿ, ಅಕ್ಕಿ ಕೂಡ ಇಲ್ಲಿ ಬಸ್ತಿಟ್ಕೊಂಡಿದ್ದೀನಿ. ಸೊ ಇವಾಗ ಅಕ್ಕಿ ಹಾಕ್ಕೊಳ್ಳೋಣ. ಸೊ ಅಕ್ಕಿ ಹಾಕ್ಕೊಳ್ಳೋಣ.
ಸೊ ಅಕ್ಕಿ ಹಾಕೊಂಡಾದ್ಮೇಲೆ ಇದು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಒಂದು ಕುದಿ ಬರಬೇಕು. ಒಂದು ಕುದಿ ಬಂದಮೇಲೆ ಸೊ ಮೇಲ್ಗಡೆ ಒಂಚೂರು ಫ್ಲೇವರ್ಗೆ ಒಂಚೂರು ತುಪ್ಪ ಹಾಕ್ಕೊಳ್ತೀನಿ. ಅಂದರೆ ಒಂದು ಕಾಲು ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತೀನಿ ನಾನು. ಸೊ ತುಪ್ಪ ಹಾಕ್ಕೊಂಡು ಎರಡು ವಿಜಿಲ್ ಬರ್ಸ್ಕೊಳ್ತೀನಿ ನಾನು. ಸೊ ಕ್ಯಾಪ್ ಮುಚ್ಚಿಬಿಡ್ತೀನಿ, ಕುಕ್ಕರ್ ಮುಚ್ಚೋಣ. ಸೊ ಇದು ಎರಡು ವಿಜಿಲ್ ಬರಲಿ. ಸೊ ಏನು ಮಾಡಿದ್ದೀನಿ ಅಂದರೆ, ಸ್ಟಾರ್ಟಿಂಗ್ ವಿಡಿಯೋ ಸ್ಟಾರ್ಟ್ ಮಾಡ್ಬೇಕಾದ್ರೆ ಫೇಸ್ ಕಾಣಿಸ್ತಿದೆ ಅಂದ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈಗ ಹೋಗಿ ವಿಡಿಯೋ ನೋಡಿದೆ ರೀಪ್ ಇದಾಗಿ, ಅದೇ ನೋಡಿದ್ರೆ ನಂದು ಕತ್ತು ಮಾತ್ರ ಕಾಣಿಸ್ತಿದೆ, ಅಷ್ಟೊಂದು ಫೇಸ್ ಎಲ್ಲ ತೋರ್ಸೋಕ್ಕಾಗಲಿಲ್ಲ. ಬೇಜಾರು ಮಾಡ್ಕೋಬೇಡಿ, ನೆಕ್ಸ್ಟ್ ಟೈಮಿಂದ ಆ ಥರ ಆಗಲ್ಲ, ಫೇಸ್ ತೋರಿಸ್ಬಿಟ್ಟೆ ವಿಡಿಯೋ ಮಾಡ್ತೀನಿ. ಸೊ ಇವಾಗ ಇದು ಎರಡು ವಿಜಿಲ್ ಬಿಟ್ಕೊಂಡಾದ್ಮೇಲೆ ಹೇಗಾಗಿದೆ ಅಂದ್ಬಿಟ್ಟು ನಿಮ್ಗೆ ತೋರಿಸ್ತೀನಿ ನಾನು. ನೋಡಿ, ಇದು ವಿಜಿಲ್ ಬಿಟ್ಟಿದೆ. ಸೊ ಇವಾಗ ನಾನು ಪಾಪು ಔಟ್ಸೈಡ್ ಹೋಗ್ಬಿಟ್ಟು ಬರ್ತೀವಿ. ಏನಿಲ್ಲ, ಅವನಿಗೆ ವಾಕ್ ಮಾಡಿಸ್ಕೊಂಡು ಕರ್ಕೊಂಡು ಬರ್ತೀನಿ. ಇದು ವಿಜಿಲ್ ಆಗೋವರೆಗೂ. ವಿಜಿಲ್ ಬಿಟ್ಟಾದ್ಮೇಲೆ ಬಂದು ಹೇಗಾಗಿದೆ ಅಂದ್ಬಿಟ್ಟು ತೋರಿಸ್ತೀನಿ. ಬನ್ನಿ, ಅವನು ಹೇಗೆ ವಾಕ್ ಮಾಡಿಸ್ತೀನಿ. ಏಕೆಂದರೆ ವೆದರು ಪರವಾಗಿಲ್ಲ ಇವಾಗ, ಅವನು ಈಚೆಗಡೆ ಹೋಗಬೇಕು ಅಂತ ಹಠ ಮಾಡ್ತಿದ್ದಾನೆ. ಸೊ ಅದು ಹ್ಞೂ ಕರಿ ಬಾ ಬಾ ಲ್ಯಾಶಿ ಬಾನ್. ನೋಡಿ, ಇದು ಲ್ಯಾಶಿ, ನನ್ನ ಮಗನ ಫ್ರೆಂಡು. ಬಾಯ್ಲಿ ಲ್ಯಾಶಿ, ಲ್ಯಾಶಿ ಮಾತಾಡ್ಸು. ಅದೆಲ್ಲ ಮುಟ್ಟಬಾರ್ದು. ಅಲ್ಲಿ ನೋಡು, ಲ್ಯಾಶಿ ಲ್ಯಾಶಿ ಕೂಗ್ತಿದ್ದಳು ನೋಡಲ್ಲಿ. ಹೋಗು ಹೋಗು. ಹಾಯ್ ಲ್ಯಾಶಿ. ನೋಡಿ ನಾಯಿ ಲೋ ಬಾರೋ ಇಲ್ಲಿ ಅಪ್ಪು, ಇಲ್ಲಿ ಲ್ಯಾಶಿ ಮಾತಾಡ್ಸು.
ನೋಡಿ, ಅವನು ಈಚೆಗಡೆ ಕರ್ಕೊಬಂದರೆ ಇದೇ ಕೆಲಸ, ಅವನು ಹುಡ್ಕೋದೆ. ಫ್ರೆಂಡ್ಸ್, ವಾಕ್ ಮಾಡಿದ ವಿಡಿಯೋನ ಕಂಟಿನ್ಯೂ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಸೊ ಎಲ್ಲರಿಗೂ ಗೊತ್ತಿರುತ್ತೆ, ಪಾಪು ಇಟ್ಕೊಂಡು ವಿಡಿಯೋ ಮಾಡೋದಕ್ಕೆಲ್ಲ ಆಗಲ್ಲ ಅಂದ್ಬಿಟ್ಟು. ಸೊ ಅಷ್ಟರಲ್ಲಿ ನಮ್ಮ ಹಸ್ಬೆಂಡ್ ಬಂದರು. ಅವ್ರು ಬರ್ತಿದ್ದಂಗೆ ಅವ್ರ ಜೊತೆ ಓಡೋಗ್ತಿದ್ದೆ ನೋಡಿ, ಅವ್ನು ಅವರು ಎತ್ಕೊಂಡು ಹೋಗ್ತಿದ್ದಾರೆ. ಸೊ ಇವಾಗ ಮನೆಗೆ ಹೋಗ್ಬಿಟ್ಟು ಇವಾಗ ಅದು ಹೇಗಾಗಿದೆ ಅಂದ್ಬಿಟ್ಟು ನೋಡಬೇಕಲ್ವಾ. ಸೊ ಅದಕ್ಕೋಸ್ಕರ ಅವ್ರ ಜೊತೆ ಹೋಗ್ತಾಯಿದ್ದೀನಿ ನಾನು ಮನೆಗೆ. ಫ್ರೆಂಡ್ಸ್, ಬಗಾರ ರೈಸ್ ರೆಡಿ ಆಗಿದೆ ನೋಡಿ. ಸ್ಮೆಲ್ ಓಪನ್ ಮಾಡ್ತಿದ್ದಂಗೆ ಸ್ಮೆಲ್ಲು ಸಿಕ್ಕಾಪಟ್ಟೆ ಸಕ್ಕತ್ತಾಗಿತ್ತು. ಸೊ ಇವಾಗ ನೋಡಿ ಅದು ಹೇಗಾಗಿದೆ ಅಂದ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಆಗಿದೆ ಇವಾಗ. ಸೊ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇದು ಇವಾಗ ಬಗಾರ ರೈಸ್ ರೆಡಿ ಆಗಿದೆ. ಸೊ ಫಸ್ಟು ಪಾಪುಗೆ ತಿನ್ನಿಸ್ಬಿಟ್ಟು ಆಮೇಲೆ ನಮ್ಮ ಹಸ್ಬೆಂಡ್ಗೆ ಹಾಕ್ಬಿಟ್ಟು ಅವ್ರ ಹತ್ರನೇ ಟೇಸ್ಟ್ ಕೇಳ್ತೀನಿ ಹೇಗಿರುತ್ತೆ ಅಂದ್ಬಿಟ್ಟು. ಸೊ ಬನ್ನಿ. ಹೇಗೈತೆ ರೀ
ಚೆನ್ನಾಗೈತಮ್ಮ,
combination chicken fry with bagara rice?
super Super ಆಗೈತೆ. ಇನ್ನೂ ತಿನ್ನಬೇಕು, ಇನ್ನೂ ಬೇಕು, ಇನ್ನೂ ಬೇಕು ಅನ್ಸೋ ಅಷ್ಟು ಚೆನ್ನಾಗೈತೆ. ನೈಸ್.
ಫ್ರೆಂಡ್ಸ್, ಇವಾಗ ತಾನೇ ಊಟ ಆಯಿತು. ಸೊ ನೋಡಿ, ನನ್ನ ಮಗು ಜೊತೆ ಇವಾಗ ಆಟ ಆಡ್ಕೊಂಡು ಕುಂತಿದ್ದೀನಿ. ಸೊ ಊಟ ಆದಮೇಲೆ ಇದೇ ಕೆಲಸ ಒಂದು ಒಂಚೂರು ಆಟ ಆಡಿಸ್ಕೊಂಡು ಆಮೇಲೆ ಮಲಗಕ್ಕೆ ಕರ್ಕೊಂಡು ಹೋಗ್ತೀನಿ. ಸೊ ನೋಡಿ ಅವನು ಹೇಗೆ ಆಟ ಆಡ್ತಿದ್ದಾನೆ ನೋಡಿ, ಗುಮ್ಮ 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 ಅಂದ್ಕೊಂಡು ಇಬ್ಬರು ಆಟ ಆಡ್ಕೊಂಡು ಕುಂತ್ಕೊಂಡು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಕೊನೆ ತನಕ ವಿಡಿಯೋ ನೋಡಿದ್ದೀರೋ thank you. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಬಾಯ್.